ಇವನಪ್ಪ ಎರಡು ಎರಡು ಅಂಕ ಬಂದವನ ಹೋಗಿ ಕುಡ್ಕೊಂಡು.
ಏ ಉಲ್ಲಾಸ, ನೀನೇ ಮಾಡಪ್ಪ.
ನೀವು ಬಿಂದು ಪಾಪ.
ಇಬ್ರು ಸೇರ್ ಮಾಡ್ರಿ.
ಇಲ್ಲ ಮಾತ.
ಏ ಹರ್ಷ, ನೀನ್ ಈ ಕಡೆ ಬಾ. ಹರ್ಷ, ಹರ್ಷ ಈ ಕಡೆ ಬಾ ನೀನು.
ನನ್ನ ಕಡೆ.
ಪವನಿ, ನಿನ್ ಹುಡುಗಿ, ಪವನಿ ಹುಡುಗಿ ಹೋಗ್ಬಾರ್ದು ಗಣೇಶನ್ ಪೂಜೆ ಮಾಡಕ್ಕೆ. ಬಾ ಈಚೆ ಬಾ ನೀನು.
ದೀಪ
ಬಾ. ದೀಪ ಹಚ್ಚ್ರಪ್ಪ, ಹಚ್ಚವ್ರೆ ಸುಮ್ನೆ.
ಏ ಮಡ್ಗೋ ಹುಲ್ಲು. ಆತ್ರ ಮಾಡ್ಕೋಬೇಡ್ರಿ, ನಿಧಾನಕ್ಕೆ ಮಾಡ್ರಿ. ಒಬ್ರಲ್ಲ ಅಂತ ಎಷ್ಟೊಂದ್ ಜನ ಇದೀರಿ.
ಒಂದ್ ಹಾಡು ಹೇಳ್ರಿ ಗಣಪತಿದು. ಬೇಡ, ಫೋನಲ್ಲಿ ಹಾಕ್ಬೇಡಿ. ಡಕ್ಕು ಬೇಡ ಇರಿ.
ಡಕ್ಕದೆ ಅದೇ ಕೆಟ್ಟಗದೆ ಎಲ್ಲ ಗಂಟೆ ಕೆಟ್ಟಲ್ಲ ಗಂಟೆ ಗಂಟೆ.
ಏಯ್, ಬಾಯಲ್ಲಿ ಉರ್ಬಾರ್ದು ಕಣ. ಇಲ್ಲಿ ಗಣಪತಿ ಪೂಜೆ ಮಾಡಕ್ಕೆ ಇವರೆಲ್ಲ ದೊಡ್ಡ ಅತಿಥಿಗಳು.
ಬಿಡು ಹೊತ್ಕೋತು.
ಪೂಜೆ ನಡೀತೈತೆ. ಕೈ ಮುಗಿರೋ ಎಲ್ಲ. ಸಾಂಗ್ ಹೇಳ್ರಪ್ಪ ಗಣಪಂಗೆ. ಅಪ್ಪು, ಬೇರೆಯವ್ರನ್ನ ನೋಡಬಾರ್ದು ನೀವು, ಗಣಪತಿ ಮಾತ್ರ ನೋಡ್ಬೇಕು. ಐದು ಸಲ ಆಯ್ತು.
ಈ ಕಡೆ ಮಾಡು.
ನೀನ್ ಬಪ್ಪ, ನೀನ್ ಈ ಕಡೆಗೆ, ಅವ್ನ್ ಮಾಡ್ತಾನೆ. ಸಾಕು ಬನ್ನಿ.
ಮಾಡು.
ಏಯ್ ಚಿನ್ನಮ್ಮ, ಈ ಕಡೆ ಬಾ ನೀನು. ಈ ಕಡೆ ತಿರುಗ್ ಮಾಡು ಅಪ್ಪು. ಅಪ್ಪು ಇಲ್ಲಿ ಬಪ್ಪ, ಇಲ್ಲಿ ಹಾ, ಮಾಡಪ್ಪ.
ಹಂಗ ಮಾಡಿ.
ಅಪ್ಪು ಪೂಜಾರಿ.
ಅಯ್ಯೋ ಚಿಕ್ಕ ತಲೆ ತಲೆ ತಲೆ.
ಓ ಸೂಪರ್ ಅಪ್ಪು, ಚೆನ್ನಾಗಿ ಪೂಜೆ ಮಾಡೋದು ಕಲ್ತವನೆ.
ಅಮ್ಮ, ನಾನ್
ಏನಪ್ಪ? ಮಾಡಪ್ಪ ಮಾಡಪ್ಪ. ಈಗ ಅಪ್ಪು ಗಂಟೆ ಹೊಡಿಲಿ, ಮಾದು ಪೂಜೆ ಮಾಡ್ಲಿ.
ಏ ಅಪ್ಪು, ಗಂಟೆ ಹೊಡಿಲ. ಏ ಮೋಹಿತ, ಕೊಡು ಅವ್ನ್ ಕೈಗೆ.
ಹೊಡಿಲಿ ಬಿಡಿ ಅಪ್ಪು.
ನಿಧಾನ.
ಹ್ಮ್ ನಿಧಾನಕ್ಕೆ ಕಣಪ್ಪ. ಹ್ಮ್ ಈ ಕಡೆಗೆ ನಮ್ ಕಡೆ ಮಾಡಿ ಇವಾಗ.
ಎಲ್ಲ ಕಡೆ ಮಾಡು, ಈ ಕಡೆ ತಿರುಗು. ಹಾ ಮಾಡು,
ಐದ್ ನಿಮಿಷ ಅವನು ಕೊಡಿ ಮೋಹಿತನ್ಗೀಗ.
ಎಲ್ಲಾರು
ಈ ಕಡೆ ಮಾಡು. ಈಗ ಮತ್ತೆ ಗಣೇಶಂಗೆ ಮಾಡಿ.
ನೀ ಹೊಡಿಲ್ಲ ಈಗ.
ಹ್ಮ್ ಮಾಡು.
ಐದು
ಸಾಕು, ಮೂರು ಜನ ಮೂರು ಜನ
ಯಾಕೆ ಕೆಡಿಸ್ತೆ?
ಮೂರು ಜನ ಸಾಕಂಡ್ರಪ್ಪ.
ಸಾಕು ಮೋಹಿತ, ನಾಳೆ ಮಾಡ್ಲಿ ಬಿಡು.
ಮೋಹಿತ ಮಾಡ್ಲಿ ಬಿಡು, ಮೂರು ಜನ ಆಯ್ತಾರೆ.
ಗಂಧ
ಎಲ್ಲ ಆದ್ಮೇಲೆ ಗಂಧ, ಈಗಲ್ಲ.
ಲೋ ಇರು ಮಾಡು.
ಮಂಗಳಾರತಿ ಕೊಟ್ಟಾದ್ಮೇಲೆ ತೀರ್ಥ ಕೊಡಿ.
ಹ್ಮ್ ಕಾಯಿ ಒಳಗೆಲ್ಲ ಕೆಳಗೆ.
ವಿಡಿಯೋ.
ಏ ಕಾಯಿ ಒಳೆಲ್ಲ ಕೆಳಗಿಡ್ರಪ್ಪ.
ಕಾಯಿಗಳೆಲ್ಲ ಕೆಳಗಡೆ ಇಡ್ರಿ. ತೀರ್ಥ ಹಾಕಪ್ಪ, ಎರ್ಚಪ್ಪ ಎರ್ಕ.
ಫಸ್ಟ್ ಇದು ಕಾಕಲ್ಲ.
ಗಣೇಶಂಗೆ ಎರ್ಚಪ್ಪ ಒಂಚೂರು, ಗಣೇಶಂಗೆ ಎರ್ಚು. ಹಾ ಗೌರಿಗೆ ಎರ್ಚು.
ಗೊತ್ತಿಲ್ಲ.
ಹಾ ಹಾ ಸರಿ.
ಗೌರಿ ಗೌರಿ ಹಚ್ಚ ಯಾರಿಗೂ.
ಹಾ ಇವಾಗ ಎಲ್ರಿಗೂ ಸ್ವಲ್ಪ ಎರ್ಚ್ಬಿಟ್ಟು ತೀರ್ಥ ಕೊಡಪ್ಪ.
ಹತ್ತ
ಹ್ಮ್ ಹ್ಮ್
ಇನ್ನೊಂದು.
ಹ್ಮ್
ಇನ್ನ ಎರ್ಚು ಈ ಕಡೆಗೆ ಎಲ್ಲ.
ನಾನು ಹೇಳ್ತೇನೆ.
ಯಾರ್ಯಾರ ಬಂದವ್ರೆ ಈಗ ಬರುಗಂಟ ನಾವು ಹೋಗಲ್ಲಿ. ಈಗ ಬಂದಿದ್ಯಾ ಇಲ್ವೋ?
ಏ ಬಂದ ಎಡಮೈ ಅವ್ನಿಗೆ ಮನಗಿಸಿದ್ಯಾಕೆ ನಡೆಯೋಣ
ನಮ್ಮ ಅಜ್ಜಿ ಕರ್ಕೊಬತ್ತೀನಿ ಅನ್ಕೊ ಬಂದ.
ಅಯ್ಯೋ ಎಷ್ಟು
ಹ್ಮ್
ಕಾಯಿ ಒಳೆಲ್ಲ ಕೆಳಗಿಡ್ರಿ.
ಏಳು ಗಂಟೆ ಬಿಡ್ಲಿಲ್ಲ.
ಗಂಧ ಒಬ್ರಿಗೂ ಬಂದ್ರಿ ಕಾಯಿ ಒಳ ಕೆಳಗಿಡ್ರಿ.
ನಾನ್ ಗಂಡ
ಅಪ್ಪು ಮಂಗ್ಳಾರ್ತಿ ಕೊಡ್ಬೇಕು, ಕೆಡಿಸ್ಬೇಡಿ.
ಅಮ್ಮವು ಎಲ್ಲೈತೆ ನೋಡುವ.
ಕರ್ಪೂರ ಹಾಕೊಳ್ಳಿ.
ಸೈಡಲ್ಲಿ ಸ್ವಲ್ಪ ಮಡಿಕೊಂಡು ಕರ್ಪೂರನ ಒಂದೊಂದು ಒಂದೊಂದು ಹಾಕೋದು.
ಹರ್ಷ ಮಂಗಳಾರತಿ ತಗೊಂಡಾದ್ಮೇಲೆ ಗಂಧ ನಿಧಾನ.
ಅಮ್ಮ ಅಮ್ಮ
ಅವನು ಶಂಕರ ಶಂಕರ ಅವನು.
ಹಾ ಆಯ್ತು.
ಹಂಗೆ
ಹಣ್ಣು ಬಿಟ್ಟು
ಸ್ಟ್ರೈಟ್ ನಿಲ್ಸಿ.
ನಾ ಕರ್ಪೂರ ಹಾಕ್ತೀನಿ. ಪಾವನಿ ಒಳಗಡೆ ಹೋಗ್ಬಿಟ್ಟು ಪೈನಾಪಲ್ ಸ್ಟ್ರೈಟ್ ಮಾಡು.
ಮೂರ್ ಹಾಕು ಸಾಕು.
ಪರವಾಗಿಲ್ಲ, ಸುಮ್ಮನಿರವ.
ಏನೋ
ಸ್ಪೂನ್ ತಗೊಬಿಡೋಗೆ ಮಂಗಳೂರ್ತಿಗೆ ಇದು.
ಏ ಹೋಗೆ, ಸ್ಪೂನ್ ತಗೊಬರಾಗೆ ಅಂತೀಯ.
ಏ ಕರ್ಪೂರ ಒಂದ್ ಹಾಕೊಳ್ರು, ಎಲ್ಲಾರ್ಗು ಬೇಕಾ?
ಮೂರ್ ಬೇಕು ಅಲ್ಲೇ ಮಡಿಯುತ್ತಾರೆ.
ನೀಲಿ ಬಟ್ಟೆ ಅವನು ಯಾರು ಮೊಯ್ತಾನ?
ಹ್ಞೂ
ಆಯ್ತು ಬನ್ರಪ್ಪ, ಬೇಗ ಬೇಗ ಎಲ್ಲ ಒಟ್ಟಿಗೆ.
ಹಾಂ ಬನ್ರಪ್ಪ. ಹಾಂ ಮಂಗಳಾರತಿ ತಗೊಳ್ರ, ಕಾಸು ಹಾಕ್ರ.
ರೀ
ರೀ ರೀ ಟೂ ಹಂಡ್ರೆಡ್ ರುಪೀಸ್ ಹಾಕ್ಸ್ಬಿಡಿ.
ಹೂವತ್ತಿ ಮತ್ತು ಗಂಧನ.
ಕರ್ಪೂರ ಇಲ್ವೇ? ತರಲ ಇನ್ನ ತರ್ಲೇನು? ಒಂದೊಂದ್ ಒಂದೊಂದ್ ಹಾಕೋಬೇಕು, ಎಲ್ಲಾರ್ಗೂ ಬೇಕಲ್ವಾ?
ಫಸ್ಟೇ ಒಂದೊಂದು ಹಾಕ್ಬೇಕು, ಒಟ್ಟಿಗೆ ಮೂರ್ ಹಾಕ್ಬೇಕು.
ಕೊಡು.
ಅಪ್ಪು ಅಪ್ಪು
ಕೊಡ್ಲಿ
ಮಧ್ಯದಲ್ಲಿ ಕುಂಕುಮ ಇಕ್ಕಬೇಕು.
ಹ್ಞೂ ಹ್ಞೂ
ಲೋ ಯಾರ್ಗ
ಹ್ಮ್
ಓ
ಎಲ್ಲ ನೋಟ್ ಹಾಕ್ರಿ, ಐಕ್ಳು ಕಲೆಕ್ಷನ್ ಆಗ್ಲಿ.
ಬಂದದಲ್ಲಪ್ಪ, ಯಾವಾಗ ಬಂದ?
ಅಪ್ಪು ನಿಧಾನ, ಮಧ್ಯಾಹ್ನದಲ್ಲಿ ನೋಟ್ ಹಾಕು.
ಹ್ಮ್
ಹ್ಮ್ ಅಶ್ವಥಣ್ಣ ನೋಡ್ತಾಗಿ ನೋಡ್ತಾಗಿ. ಹಾ ನೋಡ್ತಾಗಿ,
ಗಂಧ ಗಂಧ
ದೊಡ್ಡದೇ ಹಾಕು.
ಒಂದ್ಸಲಿ ಒಂದೊಂದ್ಸಲಿ ಎಲ್ಲ ಒಂದೇ ಸಲ ಹಾಕ್ಬಿಟ್ಟವ್ನೆ.
ಕರ್ಪೂರ ಒಂದು ಒಂದೊಂದು ಹಚ್ಕೋಬೇಕಾಯ್ತು.
ಅಲ್ಲೆಲ್ಲ ಇಕ್ಕೋ ಹೋಗು ಎಲ್ಲ.
ಇಲ್ಲ ಬಾಲಪರ ಗಂಧ.
ನಿಮ್ ಸುಮ್ಮಿ ಮತ್ತೆ ಎಲ್ಲ ಕೊಟ್ಟವಳಲ್ಲ ನಿಮ್ ಸುಮ್ಮಿ ಅತ್ತೆ ಆಗ್ಲೇ.
ಹಾ ಹಾ
ನೀ ಯಾವಾಗ ಬರ್ತೆ?
ನಿಂತ್ಕೋ, ಕೈ ಮುಗಿ, ಫೋಟೋ ತೆಗಿತೀನಂದು.
ಸಾಕು
ತೆಗಿ, ಅಲ್ಲಿ ನಿಂತ್ಕೋ, ಒಳಗಡೆ ನಿಂತ್ಕೋ.
ಸಾಕು.
ಏ ಮಾಧವ ಬನ್ನಿ ಮುಂದಕ್ಕೆ.
ಏ ಕರ್ಪೂರ ಕೊಡ್ಲಪ್ಪ ಇನ್ನು ಸ್ವಲ್ಪ.
ಸರಿ ಮಾಡ್ಕೊಂಡ.
ಅಲ್ಲ ಆಯ್ತಾ?
ಹ್ಮ್
ಯಾರು ಕೊಡೋರು ಯಾರಿಗೆ ಬಿಡವ?
ಹ್ಮ್
ಅವಂದದ ಯಾವ್ದೋ ಏನೋ ಬ್ಲಡ್ ಟೆಸ್ಟ್ ಎಲ್ಲ ಬಂದದೆ,
ಈ ಕಡೆ ನೋಡು.
ಕೇಳಿದಾರಂತೆ, ಅದು ಏನ್ ಮಾಡೋದು?
ಯಾರು ಅವರೇ ಏನು?
ಅಲ್ಲಿ ಒಳಕ್ ಹೋಗ್ರಿ ಅಂತಾನೆ ಇರು, ಒಳಗ್ ಕಳಿಸು, ನೀಟಾಗಿ ಬರ್ತದೆ.
ಎಲ್ಲಿ?
ಇರು ಪವ, ನೀವೆಲ್ಲ ಬನ್ರಿ ಈ ಕಡೆಗೆ ಇರು.
ಗಣೇಶ ಕಾಣ್ಲಿ ಬನ್ನಿ.
ಪಾವನಿ ಪಾವನಿ
ಚಿನ್ನು ಈ ಕಡೆ ನೋಡಿ.
ಮಾನಸ ಯಾರು ಬರ್ಲೇ ಇಲ್ಲ. ಮಾನೇತ ಫೋನ್ ಮಾಡಿ ಪೂಜೆ ಆಯ್ತದೆ.
ಆಮೇಲೆ ಪ್ರಸಾದ ತಿನ್ನೋದು ಬನ್ನಿ. ನಂದಾಯ್ತೆ.
ಬಾ ಮನೀಶ್.
ಸಾನು ಅನಿಯತನೇ ಕಾಣ್ತಾ ಇಲ್ಲ, ಹಿಂದಕ್ಕೆ ನಿಂತ್ಕೋ.
ಹುಳ್ಳಿ ಅಂತ ಹೇಳ್ತಾ ಇರೋದು.